ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮಹಾತ್ಮ ಗಾಂಧಿಯವರು ಅವತ್ತೆ ಸ್ವಚ್ಛ ಭಾರತವನ್ನು ಶುರು ಮಾಡಿದ್ದರು. ಪೌರ ಕಾರ್ಮಿಕರು ಇರದೇ ಇದ್ದರೆ ಈ ನಗರ, ನಾಡು, ದೇಶ ಸ್ವಚ್ಛ ಆಗಿರುವುದಕ್ಕೆ ಸಾಧ್ಯ ಆಗುತ್ತಿರಲಿಲ್ಲ ಎಂದು ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದ ಎಪಿಎಂಸಿ ಸಭಾಭವನದಲ್ಲಿ ಮಂಗಳವಾರ ನಡೆದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ವೇಳೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಬಿಎ ಸೌದಾಗರ್, ಜಿಲ್ಲಾ ಯೋಜನಾ ನಿರ್ದೇಶಕರು, ನಗರಾಭಿವೃದ್ಧಿ ಕೋಶ ಅಧಿಕಾರಿಗಳು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಬಳಿಕ ಪೌರ ಕಾರ್ಮಿಕರ ಜೊತೆಯಲ್ಲೇ ಊಟ ಮಾಡಿ ಸರಳತೆ ಮೆರೆದರು. ಪ್ರಾಸ್ತಾವಿಕವಾಗಿ ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಮಾತನಾಡಿದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಸಿಪಿಐ ಮೊಹಮ್ಮದ್ ಫಸಿಯುದ್ದೀನ್, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕಿ ಬಸಂತಿ ಮಠ, ಉಪಾಧ್ಯಕ್ಷೆ ಪ್ರೀತಿ ದೇಗಿನಾಳ, ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷ ಮಹಾಂತೇಶ್ ಕಟ್ಟಿಮನಿ, ರಾಮು ಹಂಗರಗಿ, ಮಾಜಿ ಸೈನಿಕ ಸಂಘದ ಅಧ್ಯಕ್ಷ ನಾನಪ್ಪ ನಾಯಕ್ ಸೇರಿದಂತೆ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. ಈ ವೇಳೆ ಸ್ವಾಗತ ಮತ್ತು ನಿರೂಪಣೆಯನ್ನು ಶಿಕ್ಷಕ ಟಿಡಿ ಲಮಾಣಿ ನೆರವೇರಿಸಿದರು.
ನೀವೆಲ್ಲ ಇವತ್ತು ಈ ಖಾಕಿ ಬಟ್ಟೆಯನ್ನು ಹಾಕೊಂಡು ಈ ಪೇಟ ಸುತ್ತಿದ್ರೆ ನೋಡಿದ್ರೆ ನನಗನ್ಸುತ್ತೆ, ಈ ಊರಿನ ಏನೊಂದು ಕೀರ್ತಿಗೆ ಪಾತ್ರ ಆಗಿದ್ದೀರಿ, ಆ ಪಾತ್ರ ಆದಂಥ ಕಾರಣಕ್ಕೆ ನೀವೆಲ್ಲರೂ ಹ್ಯಾಕ್ ಕಾಣಕತ್ತೀರಪ್ಪ ಅಂತಂದ್ರೆ, ಎಲ್ಲರೂ ಕೂಡ ಈ ಊರಿನ ರಾಜ್ಕುಮಾರ್ ಹಾಗೆ ಕಾಣ್ತಾರೆ. ಈ ಊರಿನಲ್ಲಿ ರಾಜ್ಕುಮಾರ್ ರೀತಿಯಲ್ಲಿ ಕಾಣ್ತಾರೆ. ನೀವಿರದೇ ಇದ್ರೆ ಈ ಊರು ಎಂದೂ ಕೂಡ ಸ್ವಚ್ಛ ಇರ್ಲಿಕ್ಕೆ ಸಾಧ್ಯ ಇಲ್ಲ, ನಾಡು ಸ್ವಚ್ಛ ಇರ್ಲಿಕ್ಕೆ ಸಾಧ್ಯ ಇಲ್ಲ, ದೇಶ ಸ್ವಚ್ಛ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಅರ್ಥ ಮಾಡಿಕೊಂಡೇ ಪ್ರಾರಂಭ ಮಾಡಿದಂಥವ್ರು ಮಹಾತ್ಮ ಗಾಂಧೀಜಿ ಅಂತವ್ರು. ಬಹಳ ಜನ ಹಿಂದೇಟಾಗ್ತಿದ್ರು. ತಮ್ಮ ಮನೆಯ ಮುಂದಿರ್ತಕ್ಕಂಥ ಕಸವನ್ನ ಹೊಡಿಲಿಕ್ಕೆ ಬೇರೆದವರು ಬರಬೇಕಾದಂತ ಒಂದು ಸಂದರ್ಭ ಯಾವಾಗ ಈಗೂ ಇದೆ, ಈಗೂ ಇದೆ. ಮಹಾತ್ಮ ಗಾಂಧೀಜಿಯವರು ಸ್ವಚ್ಛ ಭಾರತ ಆಂದೋಲನ ಆ ಕಾಲದಲ್ಲಿ ಪ್ರಾರಂಭ ಮಾಡಿದ್ರು. ಈಗೇನು ಹೊಸದಲ್ಲ. ಕೈಯಲ್ಲಿ ಪರಕೆ ತಗೊಂಡು ಕಸ ಹೊಡೆಯುವಂತ ಕೆಲಸವನ್ನ ನಮ್ಮ ದೇಶದ ಪಿತಾಮಹ ಮಹಾತ್ಮ ಗಾಂಧಿಯವರು ಪ್ರಾರಂಭ ಮಾಡಿದರು.
ಅದೇ ಪ್ರಕಾರವಾಗಿ ಮಲವನ್ನ ಎತ್ತುವಂತ ಕೆಲಸ ಸ್ವತಃ ಗಾಂಧೀಜಿಯವರು ತಮ್ಮ ಕಕ್ಕಸ, ಆಶ್ರಮದಲ್ಲಿರುವಂತಹ ಕಕ್ಕಸದ ಮಲವನ್ನ ತಾವೇ ತಗೊಂಡು ಹೋಗಿ ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇದರ ಅರ್ಥ ಯಾವ ಕೆಲಸ ಕೂಡ ಅದು ದೊಡ್ಡದು ಅಲ್ಲ, ಸಣ್ಣದು ಅಲ್ಲ, ಪವಿತ್ರ ಮತ್ತು ಅಪವಿತ್ರ ಅನ್ನುವಂತಹ ಪ್ರಶ್ನೆ ಇಲ್ಲ. ನಾವು ದೇವರನ್ನ ಪೂಜೆ ಮಾಡುವಂತಹ ಪೂಜಾರಿಗಳಿಗೆ ಕಾಲು ಮುಗಿತೀವಿ.
ದಿನ ಅಮೃತ ದಿನ. ಅಮೃತ ದಿನ ಅಂದ್ರೆ ನಮ್ಮ ಒಂದು ಹಬ್ಬ. ಇಲಾಖೆಯ ಪೌರ ಕಾರ್ಮಿಕ ದಿನಾಚರಣೆಯ ದಿನ ನಾವು ಹಬ್ಬವನ್ನು ಆಚರಣೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕೆ ನಮ್ಮ ಶಾಸಕರು ತಮ್ಮ ಪಾತ್ರವನ್ನು ವಹಿಸಿರುತ್ತಾರೆ. ಈ ಒಂದು ದಿನಾಚರಣೆಯ ಸರ್ಕಾರದಿಂದ ಘೋಷಣೆಯಾಗಿ 23 ಸೆಪ್ಟೆಂಬರ್ ಪೌರ ಕಾರ್ಮಿಕರಿಗೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡದೆ ಅವರ ದಿನಾಚರಣೆಯ ಅಂಗವಾಗಿ ವಿಶೇಷ ಸೇವಾ ಕಾರ್ಯಕ್ರಮಗಳನ್ನು ಮತ್ತು ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ ಈ ದಿನದಂದು ಅವರ ಜೊತೆಗೆ ಬೆರೆತು ಕುಟುಂಬ ಜೊತೆಯಲ್ಲಿ ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡ್ತೀವಿ, ಅದೇ ರೀತಿ ಪೌರ ಕಾರ್ಮಿಕರೊಡನೆ ಈ ದಿನದಲ್ಲಿ ಒಂದು ನಾವು ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕೆ ನಮ್ಮ ಎಲ್ಲ ಪೌರ ಕಾರ್ಮಿಕರ ಪರವಾಗಿ ಮತ್ತು ನಮ್ಮ ಇಲಾಖೆಯ ಪರವಾಗಿ, ಈ ಪುರಸಭೆಯ ಆಡಳಿತ ಮಂಡಳಿ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಮಾನ್ಯ ಶಾಸಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಪೌರ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ನಾನು ಪೌರ ಕಾರ್ಮಿಕರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಏಕೆಂದರೆ ಯಾವ ರೀತಿ ದೇಶ ಕಾಯುವ ಸೈನಿಕರಿದ್ದಾರೆ, ಯಾವ ರೀತಿ ಆರೋಗ್ಯ ಕಾಯುವ ಆರೋಗ್ಯ ಇಲಾಖೆಯ ಡಾಕ್ಟರ್ ಅದಾರೆ, ಅದೇ ರೀತಿ ನಮ್ಮ ಪೌರ ಕಾರ್ಮಿಕರು ನಮ್ಮ ನಾಗರಿಕರ ಸೇವೆಯನ್ನು ಮಾಡುವ ದೃಷ್ಟಿಯಿಂದ ಅವರು ಪ್ರಥಮ ಡಾಕ್ಟರು. ಏಕೆಂದರೆ ವಾಯು ಮತ್ತು ಆರೋಗ್ಯದ ಪರಿಸರವನ್ನು ಕಾಪಾಡುವಂತಹ ನಮ್ಮ ಸ್ವಚ್ಛತಾ ಸೈನಿಕರು.
ವಿಶೇಷವಾಗಿ ಸಂಪುಟ ಸಭೆಯಲ್ಲಿ ಕೂಡ ತೀರ್ಮಾನ ಆಯಿತು. ಅದರ ಪ್ರಕಾರವಾಗಿ ಪೌರ ಕಾರ್ಮಿಕರಿಗೆ ಎಲ್ಲಾನು ಸೌಲಭ್ಯಗಳನ್ನು ಚಾಚು ತಪ್ಪದೆ ಮಾಡ್ಬೇಕಂತ ಹೇಳಿ ಹೇಳಿದ್ರು. ಮತ್ತೆ PKGB ಪೌರ ಕಾರ್ಮಿಕರ ಗೃಹ ಭಾಗ್ಯ ಯೋಜನೆಯನ್ನು ಸಹ ಕೊಟ್ಟಿದ್ದಾರೆ. ಮತ್ತೆ ಈ ಸಲ ನಮ್ದು 1 ಕೋಟಿ 12 ಲಕ್ಷ ರೂಪಾಯಿ ಒಟ್ಟು ಇಲ್ಲಿವರೆಗೆ ಕೊಟ್ಟಿದ್ದೀವಿ. ಮತ್ತೆ ಸಾಹೇಬರು ಲಾಸ್ಟ್ ಟೈಮ್ ನಮ್ದು ನಿವೇಶನ ಖರೀದಿಗೂ ಹೇಳಿದ್ದಾರೆ. ಈಗ ನಮ್ದು ನಿವೇಶನ ಖರೀದಿಗೆ ಜಾಗನೂ ನೋಡಕ್ ಹೇಳಿದ್ದಾರೆ. ಅದನ್ನು ನಿವೇಶನವನ್ನು ಖರೀದಿ ಆಗ್ತದೆ ಪೌರ ಕಾರ್ಮಿಕರಿಗೆ ಒಂದು ಯೋಜನೆಯಲ್ಲಿ ಆ ಪೌರ ಕಾರ್ಮಿಕರಿಗೆ ಆ ನಿವೇಶನ ನೀಡಿದೇವೆ ಅಂದ್ರೆ ಅವ್ರ ಸ್ವಂತ ಮನೆ PKGB ಕಟ್ಕೊಳಕ್ ಒಬ್ಬರಿಗೆ 7.5 ಲಕ್ಷ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಅದನ್ನ ಅವ್ರಿಗೆ ಹೆಲ್ಪ್ ಆಗ್ತದ ಮಾಡ್ರಿ ಅಂತ ಹೇಳಿದ್ದಾರೆ. ಮತ್ತೆ ಪ್ರತಿ ಪೌರ ಕಾರ್ಮಿಕರಿಗೂ ಈ ಕೆಲಸ ಮಾಡ್ತಿರ್ತೀವಿ, ಎಷ್ಟು ಮಾಡ್ತಿರ್ತೈತಿ ಯಾವತ್ತೂ ನಾವು ನಮ್ಮ ಕೆಲಸವನ್ನ ಮಾಡುವತ್ನಾಗ ನಮ್ಮ ಧೈರ್ಯದ ಬಗ್ಗೆ ಯಾವತ್ತೂ ವಿಚಾರ ಮಾಡಿರೋದಿಲ್ಲ. ಏನಾದ್ರೂ ತೊಂದರೆ ಆಗ್ಬಾರ್ದು ಅಂತೇಳಿ ಪ್ರತಿ ವರ್ಷ ನಾವು ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಹೆಚ್ಚಿನ ಸ್ವಚ್ಛತೆ ಸಲುವಾಗಿ ಕಾರ್ಮಿಕರು ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು ಅವರಿಗೆ. ಮತ್ತೆ ಜೀವ ವಿಮೆ ಪಾಲಿಸಿ ಮಾಡಿಸಿದೀವಿ. ಮತ್ತೆ ಎರಡು ಸಲ ವರ್ಷದಲ್ಲಿ ಎರಡು ಸಲ ಅವ್ರಿಗೇನು ಸೌಕರ್ಯಗಳು ಕೊಡ್ಬೇಕಲ್ಲ ನಾವು, ಡ್ರೆಸ್ ಆಗಲಿ, ಯೂಸ್ ಮಾಡ್ಲಿಕ್ಕೆ, ಮತ್ತೆ ಒಂದು ಬೂಟು ಇವೆಲ್ಲ ಸಲ ಕೊಡ್ತಾ ಇದೀವಿ. ಮತ್ತೆ ಅದರ ಜೊತೆಗೆ ಏನ್ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡೋದ್ರೊಳಗೂ ಇವತ್ತು ನನಗೂ ಒಂದು ವಿಶೇಷ ಏನಕ್ಕ ಇವತ್ತಿನ ದಿನ ಅಂದ್ರೆ, ನಮ್ಮ ಪೌರ ಕಾರ್ಮಿಕರು ಇಡೀ ಜಿಲ್ಲೆಯಾದಂತ ನಮ್ಮ PD sir ಬೆಳಗ್ಗೆನೆ ನಾನು ನಿನ್ನೆ ರಾತ್ರಿ ಒಂದು ಮೆಸೇಜ್ ಹಾಕಿದೆ. ಆದ್ರೆ ಬೆಳಗ್ಗೆ.